Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತ ನಾವು ವಿಶ್ವಗುರು ಬಸವಣ್ಣನವರ ಒಂದು ಭಾರಿ ಗಟ್ಟಿಯಾದ ವಚನದ ಬಗ್ಗೆ ಮಾತಾಡೋಣ. ಈ ವಚನದಾಗ ನಿಜವಾದ ಯೋಗ್ಯತೆ ಅಂದ್ರೇನಪ್ಪಾ, ಅದನ್ನ ಪಡ್ಕೊಳ್ಳೋದು ಹೆಂಗೆ ಅಂತ ಬಸವಣ್ಣವರು ಏಕ್ದಮ್ ಸರಳ ಭಾಷೆಯಲ್ಲಿ ನಮಗ್ ತಿಳಿಸಿ ಹೇಳ್ಯಾರ. ಹಂಗಾದ್ರ ಬನ್ರಿ, ಇದನ್ನ ತಿಳ್ಕೊಳ್ಳೋಣ. ಅರ್ಥವುಳ್ಳವರೆಲ್ಲ ಅರಸಿಂಗಂಜುವರಯ್ಯ, ಭಕ್ತಿಯುಳ್ಳವರೆಲ್ಲ ಜಂಗಮಕ್ಕಂಜುವರಯ್ಯ, ಸೂಳೆಗೊಲಿದವರೆಲ್ಲ ಸೂಳೆಯೆಂಜಲು ತಿಂಬರಯ್ಯ, ಮಾಂಸವ ಮಚ್ಚಿದವರೆಲ್ಲ ಸೊಣಗ ನೆಂಜಲು ತಿಂಬರಯ್ಯ, ಕೂಡಲ ಸಂಗನ ಶರಣರ ಒಕ್ಕು ಒಕ್ಕು ಮಿಕ್ಕುದ ಲಿಂಗಕ್ಕೆ ಕೊಟ್ಟುಕೊಂಡು ಯೋಗ್ಯವಾದವರ ನಮ್ಮ ಚಿಕ್ಕ ಬಸವಣ್ಣ ಬಲ್ಲ. ಮೊದಲಿಗೆ ಈ ವಚನದ ಫಸ್ಟ್ ಹಾಫ್ ನೋಡೋಣ. ಇದ್ರಾಗ ಬಸವಣ್ಣನವರು ನಾವು ಈ ಜಗತ್ತಾಗ ಯಾವ್ಯಾವ್ ಬಲೆಗಳಾಗ್ ಸಿಕ್ಕಾಕೊಂತೀವಿ ಅಂತ ಒಂದೊಂದಾಗಿ ಬಿಡ್ಸಿ ಹೇಳ್ತಾರ. ಈ ದುನಿಯಾದಾಗಿರೋ ಭಯ ಅರ್ ವ್ಯಾಮೋಹಗಳು ಹೆಂಗ ನಮ್ಮನ್ನ ಆಡಿಸ್ತಾವ ಅಂತ ನೋಡೋಣ. ಮೊದಲನೇ ಸಾಲ ನೋಡ್ರಿ, ಅರ್ಥವುಳ್ಳವರೆಲ್ಲ ಅರಸಿಂಗಂಜುವರಯ್ಯ ಅಂದ್ರ ಯಾರ್ ಕಡೆ ರೊಕ್ಕ ಆಸ್ತಿಪಾಸ್ತಿ ಐತಲ್ಲೋ ಅವರೆಲ್ಲ ರಾಜನ್ಗೆ ಹೆದರಬೇಕಾಗಿತ್ತು. ಯಾಕಂದ್ರ ಆ ರಾಜ ಯಾವಾಗ ಬೇಕಾಡ್ ಬಂದು ಅದನ್ನ ಕಿತ್ಕೊಂಡು ಹೋಗ್ಬೋದು ಅನ್ನೋ ಭಯ. ಅಂದ್ರ ಸಂಪತ್ತು ಸುಖಕ್ಕಿಂತ ಹೆಚ್ಚಾಗಿ ಭಯಾನೇ ಹುಟ್ಟಿಸ್ತೈತಿ ಅಂಟಾರ ಬಸವಣ್ಣನವರು. ಹಂಗ್ ನೋಡ್ರಿ, ಆ ಕಾಲದಾಗ ರಾಜ ಬರ್ತಾನ ಅಂತ ಭಯ ಇದ್ರ ಈ ಕಾಲದಾಗ ಹಂಗಲ್ಲ. ಅಯ್ಯಯ್ಯೋ, ಇನ್ಕಮ್ ಟ್ಯಾಕ್ಸ್ದವ್ರೇನಾರ ರೈಡ್ ಮಾಡ್ಬಿಟ್ರ ಅಂತ, ಇಲ್ಲಾಂದ್ರೆ ಶೇರ್ ಮಾರ್ಕೆಟ್ ಧಡಾರ್ ಅಂತ ಬಿದ್ಬಿಟ್ರೆ ನಮ್ಮ ಕತಿ ಮುಗೀತು ಅನ್ನೋ ಭಯ. ಒಟ್ಟಿನಾಗ ದುಡ್ಡು ಮಾಡಿದ್ಮೇಲೆ ಅದನ್ನ ಕಳ್ಕೊಳ್ಳೋ ಚಿಂತೆ ಇದ್ದಿದ್ದೆ ನೋಡ್ರಿ. ಎರಡನೇ ಸಾಲಿನಾಗ ಭಕ್ತಿಯುಳ್ಳವರೆಲ್ಲ ಜಂಗಮಕ್ಕಂಜುವರಯ್ಯ ಅಂತಾರ. ಇಲ್ಲಿ ಬಸವಣ್ಣನವರು ಒಂದು ಚುರುಕು ಪ್ರಶ್ನೆ ಕೇಳ್ತಾರ. ನಮ್ ಭಕ್ತಿ ಪ್ರೀತಿಯಿಂದ ಹುಟ್ಟಿದ್ದೋ ಇಲ್ಲ ಹೆದರಿಕೆಯಿಂದಾನೋ? ಜಂಗಮರು ಅಂದ್ರೆ ಯಾರು? ಅವರು ಜ್ಞಾನದ ಭಂಡಾರ, ಸಮಾಜಕ್ಕೆ ದಾರಿ ತೋರ್ಸೋರು. ಅವರನ್ನ ನೋಡಿ ಕಲಿಬೇಕು. ಆದ್ರೆ ಜನ ಅವರಿಗೆ ಕೈ ಮುಗಿಯೋದು ಎಲ್ಲಿ? ಶಾಪ ಹಾಕ್ಬಿಡ್ತಾರೋ ಅನ್ನೋ ಹೆದರಿಕೆಯಿಂದ. ಇದು ಭಕ್ತಿ ಅಲ್ಲ, ಬರೀ ಭಯ ಅಂತ ಅವರ ಅಭಿಪ್ರಾಯ. ಆಗಿನ ಕಾಲದಾಗ ಜಂಗಮರಿಗೆ ಏನಾದ್ರೂ ಹೆಚ್ಚುಕಡಿಮೆ ಮಾಡಿದ್ರ ಶಾಪ ತಟ್ಟೈತಿ ಅನ್ನೋ ಭಯ ಇತ್ತು. ಈಗಿನ ಕಾಲದಾಗ ಕೆಲವರು ಗುರುಗಳನ್ನ ನಿಜವಾದ ನಂಬಿಕೆಯಿಂದಲ್ಲ, ಬದಲಾಗಿ ಅವ್ರನ್ನ ಪಾಲಿಸ್ಲಿಲ್ಲ ಅಂದ್ರೆ ಏನೋ ಕೆಟ್ಟದಾಗ್ತದ ಅನ್ನೋ ಭಯದಿಂದ ಕುರುಡಾಗಿ ಹಿಂಬಾಲಿಸ್ತಾರೆ. ಇದು ನಿಜವಾದ ಭಕ್ತಿ ಅಲ್ಲ ಅನ್ನೋದು ಬಸವಣ್ಣನವರ ನಿಲುವು. ಅಬ್ಬಬ್ಬಾ, ಇದು ಬಹಳ ಖಡಕ್ ಮಾತು ನೋಡ್ರಿ. ಸೂಳೆ ಗೊಲಿದವರೆಲ್ಲ ಸೂಳೆ ಎಂಜಲು ತಿಂಬರಯ್ಯ. ಇದು ಬರೀ ದೇಹದ ಆಸೆ ಬಗ್ಗೆ ಮಾತಾಡ್ತಿಲ್ಲ. ಯಾವುದೇ ಒಂದು ಕೆಟ್ಟ ಚಟಕ್ಕೆ, ವ್ಯಾಮೋಹಕ್ಕೆ ಗುಲಾಮರಾದ್ರ ನಮ್ಮ ಸ್ವಂತಿಕೆ, ಸ್ವಾಭಿಮಾನ ಎಲ್ಲ ಕಳ್ಕೊಂಡು ಆ ಚಟದ ಎಂಜಲು ತಿನ್ನೋ ಸ್ಥಿತಿಗೆ ಬರ್ತೀವಿ ಅಂತ ಎಚ್ಚರಿಸ್ತಲ.
ಇದನ್ನ ಇವತ್ತಿನ ಕಾಲಕ್ಕೂ ಹೋಲ್ಸಿದ್ರೆ ಕೆಲವರು ಸೋಷಿಯಲ್ ಮೀಡಿಯಾದಾಗ ಲೈಕ್ಸ್ಗೋಸ್ಕರ, ಕಾಮೆಂಟ್ಸ್ಗೋಸ್ಕರ ಹಗಲ್ ರಾತ್ರಿ ಕಾಯ್ತಾರ. ಬೇರೆಯವ್ರು ಏನ್ ಹೇಳ್ತಾರ ಅನ್ನೋದೇ ಮುಖ್ಯ ಆಗ್ಬಿಡುತ್ತೆ. ಇದೂ ಕೂಡ ಒಂಥರದ ಎಂಜಲ್ ತಿನ್ನೋ ಗುಲಾಮ್ಗಿರಿಯೇ ಹೋದಲ್ಲೇನ್ರಿ? ಕೊನೆಗೆ ಮಾಂಸವ ಮಚ್ಚಿದವರೆಲ್ಲ ಸುಣಗನೆಂಜಲ ತಿಂಬರಯ್ಯ ಅಂತಾರ. ಇಲ್ಲಿ ಮಾಂಸ ಅಂದ್ರೆ ಬರೀ ತಿನ್ನೋ ಮಾಂಸ ಅಷ್ಟೇ ಅಲ್ಲ, ಅದು ಕೀಳು ಮಟ್ಟದ ಆಸೆಗಳ ಸಂಕೇತ. ಯಾವುದೇ ಒಂದು ಕೆಳಮಟ್ಟದ ಆಸೆಗಾಗಿ ಹಪಹಪಸಿದ್ರ ಮನುಷ್ಯ ತನ್ನ ಘನತೆಯನ್ನ ಕಳ್ಕೊಂಡು ಪ್ರಾಣಿಗಳ ಮಟ್ಟಕ್ಕಿಳಿತಾನ ಅನ್ನೋದು ಇದರ ಚುರುಕಾದ ಅರ್ಥ. ನಮ್ಮ ಈ ಸರಳ ಪ್ರಯತ್ನ ನಿಮಗಿಷ್ಟ ಆಗಿದ್ರ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸ್ರಿ. ಹಂಗಾದ್ರೆ ದುಡ್ಡಿದ್ದೋನು, ಭಕ್ತಿ ಮಾಡೋನು, ಆಸೆಗಳಿಗೆ ಬಿದ್ದೋನು ಇವರೆಲ್ಲ ನಿಜವಾದ ಯೋಗ್ಯರಲ್ಲ ಅಂದ್ಮೇಲೆ ಹಾಗಾದ್ರೆ ನಿಜವಾದ ಯೋಗ್ಯತೆ ಅಂದ್ರೇನಪ್ಪ? ಅದನ್ನ ಸಾಧಿಸೋದ್ ಹೆಂಗೆ? ಅದಕ್ಕೆ ಬಸವಣ್ಣನವರು ಉತ್ತರ ಕೊಡ್ತಾರಾ? ಬನ್ರಿ ಕೇಳೋಣ. ಈಗ ವಚನದ ಎರಡನೇ ಭಾಗಕ್ಕೆ ಬರೋಣ. ಇದು ಬರೀ ಸಮಸ್ಯೆ ಅಲ್ಲ, ಪರಿಹಾರವನ್ನು ಹೇಳತ್ತೆ. ಇಲ್ಲಿ ಬಸವಣ್ಣನವರು ನಿಜವಾದ ಯೋಗ್ಯತೆಯ ದಾರಿಯನ್ನ ತೋರಿಸ್ತಾರೆ. ಆ ದಾರಿಯೇ ದಾಸೋಹ. ದಾಸೋಹ ಅಂದ್ರೆ ಸುಮ್ನೆ ದುಡ್ಡು ದಾನ ಮಾಡೋದಲ್ಲ, ಅದು ಒಂದು ಜೀವನದ ದಾರಿ. ನಾನ್ ಮಾಡ್ತೀನಿ ಅನ್ನೋ ಅಹಂಕಾರವನ್ನ ಬದಿಗಿಟ್ಟು ಸಮಾಜದ ಸೇವೆಯಲ್ಲೇ ದೇವರನ್ನ ಕಾಣೋದು. ಸಂಪತ್ತನ್ನ ಕೂಡಿಟ್ಟು ರಾಜನ್ಗೆ ಹೆದರುವ ಬದಲು ದುಡಿದಿದ್ದರಲ್ಲಿ ಸಮಾಜಕ್ಕೆ ಒಂದು ಪಾಲು ಕೊಟ್ಟು ಭಯಮುಕ್ತನಾಗೋದು. ಇದೇ ನಿಜವಾದ ದಾಸೋಹ. ಇಲ್ಲಿ ಒಕ್ಕುಮಿಕ್ಕುದ ಅನ್ನೋ ಪದದಾಗ ಇಡೀ ವಚನದ ತಿರುಳೆ ಅಡಗೈತೆ ನೋಡ್ರಿ. ನೆನ್ಪೈತೇನ್ರಿ? ಆಸೆಗಳಿಗೆ ಬಿದ್ದೋನು ಎಂಜಲು ತಿಂತಾನ ಅಂತ ಬಸವಣ್ಣನವರು ಹೇಳಿದ್ರು. ಆದ್ರ ದಾಸೋಹ ಮಾಡಿದ್ಮೇಲೆ ಉಳಿಯೋದು ಎಂಜಲಲ್ಲ, ಅದು ಒಕ್ಕುಮಿಕ್ಕುದ. ಅಂದ್ರೆ ಸಮಾಜಕ್ಕೆ ಸಮರ್ಪಣೆ ಮಾಡಿದ ನಂತರ ಉಳಿದ ಪವಿತ್ರವಾದ ಪ್ರಸಾದ. ಒಂದು ಕಡೆ ಗುಲಾಮಗಿರಿ, ಇನ್ನೊಂದ್ ಕಡೆ ಪವಿತ್ರತೆ. ಎಂಥ ಅದ್ಭುತ ವ್ಯತ್ಯಾಸ ಅಲ್ರಿ? ಹಂಗಾದ್ರ ಯೋಗ್ಯನಾಗೋದು ಹೆಂಗ? ಬಹಳ ಸಿಂಪಲ್ ಅದ್ ನೋಡ್ರಿ. ಮೂರೇ ಸ್ಟೆಪ್. ಮೊದಲು ನಿಸ್ವಾರ್ಥವಾಗಿ ಸಮಾಜಕ್ಕೆ ಸೇವೆ ಮಾಡು, ಅಂದ್ರೆ ದಾಸೋಹ ಮಾಡು. ನಂತರ ಅದ್ರಾಗೆ ಏನು ಉಳಿತೈತಲ್ಲ ಆ ಪವಿತ್ರವಾದ ಒಕ್ಕು ಮಿಕ್ಕುದನ್ನು ನಿನ್ನ ಇಷ್ಟ ದೈವಕ್ಕೆ, ಲಿಂಗಕ್ಕೆ ಅರ್ಪಿಸು. ಈ ರೀತಿ ಬದುಕಿದವನೇ ನಿಜವಾದ ಯೋಗ್ಯ ಅಂತ ಬಸವಣ್ಣನವರು ಖಡಾಖಂಡಿತವಾಗಿ ಹೇಳ್ತಾರ. ಹಂಗಾದ್ರೆ 12ನೇ ಶತಮಾನದ ಈ ವಚನ ಇವತ್ತಿನ ನಮಗೇನ್ ಹೇಳುತ್ತೆ? ಇದರ ಸಂದೇಶ ಇವತ್ತಿಗೂ ಅಷ್ಟೇ ಮುಖ್ಯ, ಅಷ್ಟೇ ಪ್ರಸ್ತುತ. ಒಟ್ಟಾರೆಯಾಗಿ ಈ ವಚನದ ಸಾರಾಂಶ ಇಷ್ಟೇ: ನಿಜವಾದ ಯೋಗ್ಯತೆ ಇರೋದು ಗಳಿಸಿದ್ದರಲ್ಲಿ ಅಲ್ಲ, ಹಂಚಿದ್ದರಲ್ಲಿ. ನಮ್ಮ ಕೆಲಸಕ್ಕಾಗಲಿ ಭಕ್ತಿಗಾಗಲಿ ಭಯ ಅಡಿಪಾಯ ಆಗಬಾರ್ದು. ಆಸೆಗಳ ದಾಸರಾಗುವ ಬದಲು ಅವುಗಳನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಳ್ಳಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಿಸ್ವಾರ್ಥ ಸೇವೆಯೇ ಶ್ರೇಷ್ಠವಾದ ಮಾರ್ಗ.
ಕೊನೆಗೆ ಬಸವಣ್ಣನವರು ಕೂಡಲ ಸಂಗನ ಶರಣರ ಒಕ್ಕುಮಿಕ್ಕೋದ ಲಿಂಗಕ್ಕೆ ಕೊಟ್ಟುಕೊಂಡು ಯೋಗ್ಯವಾದವರ ನಮ್ಮ ಚಿಕ್ಕ ಬಸವಣ್ಣ ಬಲ್ಲ ಅಂತ ಮುಗಿಸ್ತಾರ. ಅಂದ್ರ ಈ ದಾಸೋಹದ ದಾರಿಯಾಗ ನಡೆಯೋರನ್ನ ಈ ಜಗತ್ತು ಗುರ್ತಿಸ್ಲಿ ಬಿಡ್ಲಿ, ಆ ತತ್ವವೇ ಅವರನ್ನು ಗುರ್ತಿಸುತ್ತೆ. ಅವರೇ ನಿಜವಾದ ಯೋಗ್ಯರು. ಹಂಗಾದ್ರ ಇವತ್ತಿನ ನಮ್ಮ ಜೀವನದಾಗ ನಾವು ಯಾದರ ಎಂಜಲು ತಿನ್ನಕತ್ತೀವಿ ಮತ್ತೆ ಯಾವ್ದನ್ನ ಒಕ್ಕುಮಿಕ್ಕುದಾಗಿ ಹಂಚಬಹುದು, ಒಂದು ಕ್ಷಣ ವಿಚಾರ ಮಾಡ್ಬೇಕಲ್ವೇ? ಎಲ್ಲರಿಗೂ ಶರಣು ಶರಣಾರ್ಥಿ.